Sri Mahalakshmi Ashtaka Stotram. ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರಗದಾ ಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಅರ್ಥ: ಓ ಮಹಾಮಾಯಿಯಾದ ದೇವಿಯೇ, ನೀನು ಶ್ರೀಪೀಠದಲ್ಲಿ ಅಂದರೆ ಲಕ್ಷ್ಮೀ ನೆಲೆಸಿರುವ ಪುಣ್ಯಸ್ಥಳದಲ್ಲಿ ನೆಲೆಸಿದ್ದೀಯಾ. ನೀನು ಎಲ್ಲ ದೇವತೆಗಳಿಂದಲೂ ಪೂಜಿಸಲ್ಪಡುತ್ತೀಯಾ. ನಿನ್ನ ಕೈಗಳಲ್ಲಿ ಶಂಖಚಕ್ರ ಮತ್ತು ಗದೆಗಳು ಇವೆ. ಅಂತಹ ಮಹಾಲಕ್ಷ್ಮಿಗೆ ನಾನು ನಮಸ್ಕರಿಸುತ್ತೇನೆ. ಈ ಶ್ಲೋಕವು ದೇವಿಯ ದೈವಿಕ ಸ್ವರೂಪ, ಅವಳ ಸ್ಥಾನ ಮತ್ತು ಶಕ್ತಿಯನ್ನು ವರ್ಣಿಸುತ್ತದೆ. ನಮಸ್ತೆ ಗರುಡಾರೂಢೆ ಕೋಲಾಸುರ ಭಯಂಕರಿ ಸರ್ವಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಅರ್ಥ: ಓ ದೇವಿಯೇ, ನೀನು ಗರುಡನ ಮೇಲೆ ಸವಾರಿ ಮಾಡುತ್ತೀಯಾ. ಕೋಲಾಸುರನೆಂಬ ರಾಕ್ಷಸನಿಗೆ ನೀನು ಭಯವನ್ನುಂಟು ಮಾಡಿ ಅವನನ್ನು ನಾಶ ಮಾಡಿದೆ. ನೀನು ಎಲ್ಲಾ ಪಾಪಗಳನ್ನು ನಾಶಪಡಿಸುವ ಶಕ್ತಿಯನ್ನು ಹೊಂದಿದ್ದೀಯಾ. ಅಂತಹ ಮಹಾಲಕ್ಷ್ಮಿಗೆ ನನ್ನ ನಮಸ್ಕಾರಗಳು. ಇದು ದೇವಿಯ ಶಕ್ತಿ ಮತ್ತು ದುಷ್ಟಶಕ್ತಿಗಳ ನಾಶ ಮಾಡುವ ಗುಣವನ್ನು ತಿಳಿಸುತ್ತದೆ. ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟ ಭಯಂಕರಿ ಸರ್ವದುಃಖ ಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಅರ್ಥ: ಓ ದೇವಿಯೇ, ನೀನು ಎಲ್ಲವನ್ನೂ ತಿಳಿದಿರುವ ಸರ್ವಜ್ಞೆ. ನೀನು ಎಲ್ಲರಿಗೂ ವರಗಳನ್ನು ನೀಡುವ ದೇವತೆ. ಎಲ್ಲ ದುಷ್ಟರಿಗೆ ನೀನು ಭಯವನ್ನುಂಟು ಮಾಡುತ್ತೀಯ. ಹಾಗೆಯೇ ಜಗತ್ತಿನಲ್ಲಿರುವ ಎಲ್ಲ ದುಃಖಗಳನ್ನು ದೂರ ಮಾಡುವ ಶಕ್ತಿ ನಿನಗಿದೆ. ಅಂತಹ ಮಹಾಲಕ್ಷ್ಮಿಗೆ ನನ್ನ ನಮಸ್ಕಾರಗಳು. ಇದು ದೇವಿಯ ಜ್ಞಾನ, ಕರುಣೆ ಮತ್ತು ನ್ಯಾಯದ ಗುಣಗಳನ್ನು ವರ್ಣಿಸುತ್ತದೆ. ಸಿದ್ಧಿ ಬುದ್ಧಿ ಪ್ರದೇ ದೇವಿ ಭುಕ್ತಿ ಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಅರ್ಥ: ಓ ದೇವಿಯೇ, ನೀನು ಸಿದ್ಧಿ ಅಂದರೆ ಪವಾಡದ ಶಕ್ತಿಗಳು ಮತ್ತು ಬುದ್ಧಿಯನ್ನು ನೀಡುತ್ತೀಯ. ಭೋಗ ಅಂದರೆ ಸಂಸಾರದ ಸುಖಗಳು ಮತ್ತು ಮುಕ್ತಿ ಅಂದರೆ ಮೋಕ್ಷ ಎರಡನ್ನೂ ನೀಡುವವಳು ನೀನೇ. ನೀನು ಮಂತ್ರ ಸ್ವರೂಪಳು ಅಂದರೆ ಮಂತ್ರಗಳಲ್ಲೇ ನೀನು ನೆಲೆಸಿದ್ದೀಯ. ಅಂತಹ ಮಹಾಲಕ್ಷ್ಮಿಗೆ ನಾನು ನಮಸ್ಕರಿಸುತ್ತೇನೆ. ಇದು ದೇವಿಯು ಐಹಿಕ ಮತ್ತು ಆಧ್ಯಾತ್ಮಿಕ ಎರಡೂ ಜಗತ್ತಿನ ಸುಖಗಳನ್ನು ದಯಪಾಲಿಸುವವಳು ಎಂಬುದನ್ನು ತೋರಿಸುತ್ತದೆ. ಆದ್ಯಂತರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಜ್ಞೆ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಅರ್ಥ: ಓ ದೇವಿಯೇ, ನೀನು ಆದಿ ಮತ್ತು ಅಂತ್ಯವಿಲ್ಲದವಳು. ನೀನು ಆದಿಶಕ್ತಿ ಮತ್ತು ಮಹೇಶ್ವರಿ. ನೀನು ಯೋಗದಿಂದಲೇ ಹುಟ್ಟಿದವಳು ಮತ್ತು ಯೋಗದಲ್ಲೇ ನೆಲೆಸಿದ್ದೀಯ. ಅಂತಹ ಮಹಾಲಕ್ಷ್ಮಿಗೆ ನನ್ನ ನಮಸ್ಕಾರಗಳು. ಈ ಶ್ಲೋಕವು ದೇವಿಯ ಸನಾತನ ಸ್ವರೂಪ ಮತ್ತು ಅವಳ ಆಧ್ಯಾತ್ಮಿಕ ಮೂಲವನ್ನು ವಿವರಿಸುತ್ತದೆ.
ಸ್ಥೂಲ ಸೂಕ್ಷ್ಮ ಮಹಾರೌದ್ರೇ ಮಹಾಶಕ್ತಿ ಮಹೋದರೇ ಮಹಾಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಅರ್ಥ, ಓ ದೇವಿಯೇ, ನೀನು ಸ್ಥೂಲ ಅಂದರೆ ದೊಡ್ಡದಾದ ಮತ್ತು ಸೂಕ್ಷ್ಮ ಅಂದರೆ ಚಿಕ್ಕದಾದ ಎರಡು ರೂಪಗಳಲ್ಲಿ ಇರುತ್ತೀಯ. ನೀನು ಭಯಂಕರವಾದ ಮಹಾರೌದ್ರ ರೂಪವನ್ನು ಹೊಂದಿದ್ದೀಯ. ನೀನು ಮಹಾಶಕ್ತಿಯಾಗಿದ್ದು ಮಹಾ ಉದರವನ್ನು ಅಂದರೆ ವಿಶ್ವವನ್ನು ನಿನ್ನೊಳಗೆ ಹೊಂದಿದ್ದೀಯ. ದೊಡ್ಡ ಪಾಪಗಳನ್ನು ಸಹ ನಾಶ ಮಾಡುವ ಶಕ್ತಿ ನಿನಗಿದೆ. ಅಂತಹ ಮಹಾಲಕ್ಷ್ಮಿಗೆ ನಾನು ನಮಸ್ಕರಿಸುತ್ತೇನೆ. ಇದು ದೇವಿಯ ಸರ್ವವ್ಯಾಪಿತ್ವ ಮತ್ತು ಶಕ್ತಿಯನ್ನು ಸೂಚಿಸುತ್ತದೆ. ಪದ್ಮಾಸನ ಸ್ಥಿತೇ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶಿ ಜಗನ್ಮಾತಃ ಮಹಾಲಕ್ಷ್ಮೀ ನಮೋಸ್ತುತೆ. ಅರ್ಥ, ಓ ದೇವಿಯೇ, ನೀನು ಕಮಲದ ಹೂವಿನ ಮೇಲೆ ಕುಳಿತಿದ್ದೀಯ. ನೀನು ಪರಬ್ರಹ್ಮನ ಸ್ವರೂಪಳು ಅಂದರೆ ಪರಮಸತ್ಯದ ರೂಪ. ನೀನು ಪರಮೇಶ್ವರಿ ಅಂದರೆ ಪರಮಶಕ್ತಿ ಮತ್ತು ಇಡೀ ಜಗತ್ತಿಗೆ ತಾಯಿ. ಅಂತಹ ಮಹಾಲಕ್ಷ್ಮಿಗೆ ನನ್ನ ನಮಸ್ಕಾರಗಳು. ಈ ಶ್ಲೋಕವು ದೇವಿಯ ಉನ್ನತ ಆಧ್ಯಾತ್ಮಿಕ ಸ್ಥಾನ ಮತ್ತು ಮಾತೃಸ್ವರೂಪವನ್ನು ಎತ್ತಿ ಹಿಡಿಯುತ್ತದೆ. ಶ್ವೇತಾಂಬರಧರೆ ದೇವಿ ನಾನಾಲಂಕಾರ ಭೂಷಿತೆ ಜಗತ್ಸ್ಥಿತೆ ಜಗನ್ಮಾತಃ ಮಹಾಲಕ್ಷ್ಮೀ ನಮೋಸ್ತುತೆ. ಅರ್ಥ, ಓ ದೇವಿಯೇ, ನೀನು ಬಿಳಿ ವಸ್ತ್ರಗಳನ್ನು ಧರಿಸಿದ್ದೀಯಾ ಮತ್ತು ವಿವಿಧ ಆಭರಣಗಳಿಂದ ಅಲಂಕೃತಗೊಂಡಿದ್ದೀಯಾ. ನೀನು ಇಡೀ ಜಗತ್ತಿನಲ್ಲಿ ನೆಲೆಸಿದ್ದೀಯಾ ಮತ್ತು ಎಲ್ಲ ಜೀವಿಗಳಿಗೂ ತಾಯಿಯಾಗಿದ್ದೀಯಾ. ಅಂತಹ ಮಹಾಲಕ್ಷ್ಮಿಗೆ ನನ್ನ ನಮಸ್ಕಾರಗಳು. ಇದು ದೇವಿಯ ಸೌಂದರ್ಯ ಮತ್ತು ಸೌಮ್ಯ ಸ್ವರೂಪವನ್ನು ವರ್ಣಿಸುತ್ತದೆ. ಮಹಾಲಕ್ಷ್ಮಿಷ್ಟಕಂ ಸ್ತೋತ್ರಂ ಯಃ ಪಠೇತ್ ಭಕ್ತಿಮಾನ್ ನರಃ ಸರ್ವಸಿದ್ಧಿಮವಾಪ್ನೋತಿ ರಾಜ್ಯಂ ಪ್ರಾಪ್ನೋತಿ ಸರ್ವದಾ. ಅರ್ಥ, ಯಾವ ಮನುಷ್ಯನು ಈ ಮಹಾಲಕ್ಷ್ಮಿ ಅಷ್ಟಕ ಸ್ತೋತ್ರವನ್ನು ಭಕ್ತಿಯಿಂದ ಪಠಿಸುತ್ತಾನೋ ಅವನು ಎಲ್ಲ ಸಿದ್ಧಿಗಳನ್ನು ಅಂದರೆ ದೈವಿಕ ಶಕ್ತಿಗಳನ್ನು ಪಡೆಯುತ್ತಾನೆ ಮತ್ತು ಯಾವಾಗಲೂ ಸಂಪತ್ತು ಅಥವಾ ಸಾಮ್ರಾಜ್ಯವನ್ನು ಗಳಿಸುತ್ತಾನೆ. ಇದು ಸ್ತೋತ್ರವನ್ನು ಪಠಿಸುವುದರಿಂದ ದೊರೆಯುವ ಮುಖ್ಯ ಲಾಭಗಳಲ್ಲಿ ಒಂದಾಗಿದೆ. ಏಕಕಾಲೇ ಪಠೆ ನಿತ್ಯಂ ಮಹಾಪಾಪ ವಿನಾಶನಂ ದ್ವಿಕಾಲಂ ಯಃ ಪಠೆ ನಿತ್ಯಂ ಧನಧಾನ್ಯ ಸಮನ್ವಿತಃ. ಅರ್ಥ, ಯಾವ ಮನುಷ್ಯನು ಪ್ರತಿದಿನ ಒಂದು ಬಾರಿ ಈ ಸ್ತೋತ್ರವನ್ನು ಪಠಿಸುತ್ತಾನೋ ಅವನ ಮಹಾಪಾಪಗಳು ನಾಶವಾಗುತ್ತವೆ. ಯಾರು ಪ್ರತಿದಿನ ಎರಡು ಬಾರಿ ಪಠಿಸುತ್ತಾರೋ ಅವರು ಧನ ಮತ್ತು ಧಾನ್ಯಗಳಿಂದ ಸಮೃದ್ಧರಾಗುತ್ತಾರೆ. ಈ ಶ್ಲೋಕವು ಸ್ತೋತ್ರ ಪಠನೆಯ ಸಂಖ್ಯೆಗೆ ಅನುಗುಣವಾಗಿ ದೊರೆಯುವ ಫಲಗಳನ್ನು ವಿವರಿಸುತ್ತದೆ.
ತ್ರಿಕಾಲಂ ಯಃ ಪಠೇ ನಿತ್ಯಂ ಮಹಾಶತ್ರು ವಿನಾಶನಂ ಮಹಾಲಕ್ಷ್ಮೀರ್ಭವೇ ನಿತ್ಯಂ ಪ್ರಸನ್ನ ವರದ ಶುಭ. ಅರ್ಥ, ಯಾವ ಮನುಷ್ಯನು ಪ್ರತಿದಿನ 3 ಬಾರಿ ಈ ಸ್ತೋತ್ರವನ್ನು ಪಠಿಸುತ್ತಾನೋ ಅವನ ಮಹಾಶತ್ರುಗಳು ನಾಶವಾಗುತ್ತಾರೆ ಮತ್ತು ಮಹಾಲಕ್ಷ್ಮಿಯು ಯಾವಾಗಲೂ ಪ್ರಸನ್ನಳಾಗಿ ವರಗಳನ್ನು ನೀಡುತ್ತಾಳೆ. ಈ ಶ್ಲೋಕವು ಸ್ತೋತ್ರ ಪಠಣದಿಂದ ಶತ್ರುಭಯ ನಿವಾರಣೆ ಮತ್ತು ಲಕ್ಷ್ಮೀ ದೇವಿಯ ಕೃಪೆ ಲಭಿಸುತ್ತದೆ ಎಂದು ತಿಳಿಸುತ್ತದೆ. ಮಹಾಲಕ್ಷ್ಮಿ ಅಷ್ಟಕ ಸ್ತೋತ್ರವು ಸಂಪತ್ತು, ಸಮೃದ್ಧಿ, ಜ್ಞಾನ ಮತ್ತು ಮೋಕ್ಷದ ದೇವತೆಯಾದ ಲಕ್ಷ್ಮೀ ದೇವಿಯನ್ನು ಸ್ತುತಿಸುತ್ತದೆ. ಈ ಸ್ತೋತ್ರವು ಲಕ್ಷ್ಮೀ ದೇವಿಯ ವಿವಿಧ ರೂಪಗಳನ್ನು, ಅವಳ ಶಕ್ತಿ ಮತ್ತು ಅವಳನ್ನು ಪೂಜಿಸುವುದರಿಂದ ದೊರೆಯುವ ಪ್ರಯೋಜನಗಳನ್ನು ವಿವರಿಸುತ್ತದೆ. ಭಕ್ತಿಯಿಂದ ಈ ಸ್ತೋತ್ರವನ್ನು ಪಠಿಸುವವರು ಎಲ್ಲಾ ಪಾಪಗಳಿಂದ ಮುಕ್ತರಾಗಿ ಸಂಪತ್ತು, ಧನ, ಧಾನ್ಯ ಮತ್ತು ಯಶಸ್ಸನ್ನು ಪಡೆಯುತ್ತಾರೆ. ದೇವಿಯು ಭಕ್ತರ ಕಷ್ಟಗಳನ್ನು ದೂರ ಮಾಡಿ ಶತ್ರುಗಳನ್ನು ನಾಶಪಡಿಸಿ ಶಾಶ್ವತವಾಗಿ ವರಗಳನ್ನು ನೀಡುತ್ತಾಳೆ. ಇದು ಭಕ್ತ ಮತ್ತು ದೇವತೆಯ ನಡುವಿನ ಪವಿತ್ರ ಸಂಬಂಧವನ್ನು ಬಲಪಡಿಸುತ್ತದೆ.